ಮದ್ದೂರಿನ ಎಂ ಎಚ್ ಚೆನ್ನೇಗೌಡ ವಿದ್ಯಾನಿಲಯದ ಅಂಗಸಂಸ್ಥೆಗಳಾದ ಜವಾಹರ್ ಪ್ರೌಢಶಾಲೆ, ಕಮಲ ನೆಹರು ಬಾಲಿಕ ಪ್ರೌಢಶಾಲೆ, ಕಸ್ತೂರಿಬಾ ಉನ್ನತ ಪ್ರಾಥಮಿಕ ಶಾಲೆಯ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಇಂದು ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಳಗೆರೆಹಳ್ಳಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶಿವರಾಜುರವರು, ಶಿಕ್ಷಕರು ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಬಾಲ್ಯದಲ್ಲಿಯೇ ಗುರುತಿಸಿ ಪೋಷಿಸುವ ಜವಾಬ್ದಾರಿ ಹೊಂದಿರುತ್ತಾರೆ. ನಾವು ಓದುತ್ತಿದ್ದ ಸಂದರ್ಭದಲ್ಲಿ ಜವಾಹರ್ ಪ್ರೌಢಶಾಲೆಯಲ್ಲಿ ಸೀಟು ಪಡೆಯಬೇಕೆಂದರೆ ಹರಸಾಹಸ ಪಡಬೇಕಿತ್ತು. ಇಂಥ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದ ಪ್ರತಿಯೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಸಾಧನೆಗೈದಿರುವುದು ಈ ಸಂಸ್ಥೆಯ ಹೆಮ್ಮೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಿಸಿ ಮಾತನಾಡಿದ ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಡಿ ಪಿ ಸ್ವಾಮಿರವರು, ಯಾರು ಶಿಕ್ಷಣವನ್ನು ಪಡೆದುಕೊಂಡು ಅದರ ಜ್ಞಾನವನ್ನು ಗಳಿಸಿರುತ್ತಾರೋ ಅವರು ಅತ್ಯಂತ ಶ್ರೀಮಂತರು. ಸಾಮಾನ್ಯ ಜನರು ಸಹ ಉನ್ನತ ಹುದ್ದೆಯನ್ನು ಏರಲು ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಶಿಕ್ಷಣದ ಮಹತ್ವವನ್ನು ತಿಳಿಸಿದರು. ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಿಸಿ ಮಾತನಾಡಿದ ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಡಿ ಪಿ ಸ್ವಾಮಿರವರು, ಯಾರು ಶಿಕ್ಷಣವನ್ನು ಪಡೆದುಕೊಂಡು ಅದರ ಜ್ಞಾನವನ್ನು ಗಳಿಸಿರುತ್ತಾರೋ ಅವರು ಅತ್ಯಂತ ಶ್ರೀಮಂತರು. ಸಾಮಾನ್ಯ ಜನರು ಸಹ ಉನ್ನತ ಹುದ್ದೆಯನ್ನು ಏರಲು ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದು ಶಿಕ್ಷಣದ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ನಲಿಕೃಷ್ಣರವರು, ಕರ್ನಾಟಕ ಸಂಘದ ಸಹಕಾರದೊಂದಿಗೆ ಎಚ್ ಕೆ ವೀರಣ್ಣಗೌಡ ಕಾಲೇಜಿನಲ್ಲಿ ಹಲವಾರು ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಹಾಗಾಗಿ ವಿದ್ಯಾರ್ಥಿಗಳು ಕನ್ನಡ ಸಂಘದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಂ ಎಚ್ ಚೆನ್ನೇಗೌಡ ವಿಶ್ವಸಂಸ್ಥೆಯ ನಿರ್ದೇಶಕರಾದ ಎಂ ಎ ರಾಮಲಿಂಗಯ್ಯ ಅಧ್ಯಕ್ಷತೆ ವಹಿಸಿದರು. ಪ್ರಸನ್ನ ಮಲ್ಲಿಕಾರ್ಜುನ, ಕಾರ್ಯದರ್ಶಿಗಳಾದ ಸಿ ಅಪೂರ್ವಚಂದ್ರ, ಜಲಾನಯ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಗುರುಮೂರ್ತಿ, ಬೇಸಗರಹಳ್ಳಿಯ ಮಾನಸ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾದ ವಿ ಕೆ ಜಗದೀಶ್, ಮಳವಳ್ಳಿ ತಾಲೂಕಿನ ವೈದ್ಯಧಿಕಾರಿಗಳಾದ ಡಾಕ್ಟರ್ ವೀರಭದ್ರಪ್ಪ, ಬೆಂಗಳೂರು ನಿವೃತ್ತ ಅಭಿಯಂತರರಾದ ಪಿ ಪ್ರಸಾದ್, ವಕೀಲರಾದ ಎಂ ಸಿ ಅಶೋಕ್ ಕುಮಾರ್, ಉದಯವಾಣಿ ಪತ್ರಿಕೆ ವರದಿಗಾರರಾದ ಪುಟ್ಟಸ್ವಾಮಿ ಹಾಗೂ ಎಲ್ಲ ಅಂಗ ಸಂಸ್ಥೆಗಳ ಮುಖ್ಯ ಶಿಕ್ಷಕರು, ಬೋಧಕ ಬೋಧಕೇತರರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕೆ ಎಂ ದೊಡ್ಡಿಯಿಂದ ಎಸ್ ಎಂ ದೊಡ್ಡಿಗೆ ಡೈಲಿ ಟ್ರಾವೆಲ್. ಇವರು ಆನ್ಲೈನ್ ಸರ್ವಿಸ್. ಇವರು ಡಾಕ್ಟರ್ ಬೆಳಗ್ಗೆ ಎಂಟುವರೆಗೆ ಏನಾದ್ರು ಅವರು ಊರಿನಲ್ಲಿ ಪಾಸ್ ಆಗ್ತಾರೆ ಅಂತ ಸಮಯ ಗೊತ್ತಾಗ್ಬಿಟ್ರೆ ಪೇಷಂಟ್ಗಳು ಕಾಯ್ಕೊಂಡು ಕೂತಿರೋರು. ಇವರು ಅಲ್ಲೇ ಬೈಕ್ ನಿಲ್ಲಿಸಿ ಏನು ಅಂತ ಕೇಳ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಮುಂದಕ್ಕೆ ಹೋಗ್ತಿದ್ರು. ಸೊ ಆ ಅಂತದ್ದು ಅತ್ಯಂತ ಪ್ರಾಮಾಣಿಕವಾಗಿ ವೃತ್ತಿನಲ್ಲಿ ಕೆಲಸ ಮಾಡಿದಂಥವರು. ಜೊತೆಗೆ ಇನ್ನೊಂದೇನು ಅಂತಂದ್ರೆ ಎಲ್ಲರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿತ್ವ. ಯಾವುದೇ ಕಷ್ಟ ಅಂತಂದ್ರೆ ಅದಕ್ಕೊಂದು ಪರಿಹಾರ ಹುಡುಕುವಲ್ಲಿ ಅವ್ರ ಪಾತ್ರ ಇರ್ತದೆ ಅಂತಕ್ಕಂಥದ್ದು. ನನ್ನ ವೈಯಕ್ತಿಕವಾದಂಥ ಜೀವನದಲ್ಲಿ ನಾನು ಹೇಳೋದಾದ್ರೆ, ನಾನು ಯಾರು ಸಲಹೆಗಳನ್ನ ಕೇಳೋದಾದ್ರೆ ಕೆಲವೇ ಕೆಲವು ಮಂದಿಗಳಲ್ಲಿ ಇವರೊಬ್ಬರು ಅಗ್ರಗಣ್ಯರು. ನಾನು ಯಾವುದೇ ಒಂದು ಸಮಸ್ಯೆ ಬಂತು ಅಂತಂದ್ರೆ ಸಂತೋಷ ಇರ್ಬೋದು, ದುಃಖ ಇರ್ಬೋದು, ಎಲ್ಲವನ್ನೂ ಹಂಚ್ಕೊಳ್ಳೋದಕ್ಕೆ ಏನಾದ್ರು ಸಾಧ್ಯತೆಗಳಿದ್ದಂಥ ಸ್ನೇಹಿತರಿದ್ದಾರೆ ಅಂತಂದ್ರೆ ಅದರಲ್ಲಿ ಪ್ರಸಾದ್ ಒಬ್ಬರು ಅಂತಕ್ಕಂಥದ್ದು. ಈ ರೀತಿಯಾದಂಥ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಜೊತೆಗೆ ಒಂದು ರೀತಿಯಲ್ಲಿ ಅವರ ಪ್ರಭಾವಳಿನೂ ಹಾಗೆ ಇದೆ. ಎಸ್ ಎಂ ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರಲ್ಲ, ಅವರು ವಾರ್ಗಿನಲ್ಲಿ ಅವ್ರಿಗೆ ದೊಡ್ಡಪ್ಪ. ಆ ರೀತಿಯಾದಂಥ ವ್ಯಕ್ತಿತ್ವವನ್ನು ಸಹ ಹೊಂದಿರತಕ್ಕಂಥವ್ರು ಪ್ರಸಾದ್ ಅವರು. ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ.
ಅವರು ಏಳನೇ ಕ್ಲಾಸ್ಗೆ ಹುಚ್ಚೇಗೌಡರು, ನಮ್ಮೂರೇ ಆದಂತ ವಿದ್ಯಾ, ಎಲ್ಲರೂ ನಮ್ಮೂರಿನವರೇ ಆಗಿದ್ರು ಅವಾಗ. ಅವರಂತೆ ಎಷ್ಟು ಶಿಕ್ಷಣದ ಒಂದು ಬಗ್ಗೆ ಅವ್ರಿಗೆ ಆಸಕ್ತಿ ಇತ್ತು, ವಿದ್ಯಾರ್ಥಿಗಳ ಬಗ್ಗೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಅವರ ಕಂಡ್ರೆ ನಮ್ಗೆಲ್ಲರಿಗೂ ಭಯ. ಅವ್ರ ಮುಖ ನೋಡಿದ್ರೆ ಓಡ್ತಾ ಇದ್ವಿ ನಾವು, ಆ ರೀತಿಯ ಒಂದು ಭಯ ಇತ್ತು ನಮ್ಗೆಲ್ಲರಿಗೂ. ಅದೇ ರೀತಿ ನಾನು ಅಪೂರ್ವ, ನಾವೆಲ್ಲ ಈಗ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಎಲ್ಲ ಹೈಸ್ಕೂಲ್ ಶಿಕ್ಷಕರನ್ನ ನಾನು ನೆನಪು ಮಾಡ್ಕೊಂಡೆ. ನಿಮ್ಗೆ ಗೊತ್ತಿರಬೇಕು, ಕುದುರೆಗಂಡಿ ದೇವೇಗೌಡರು, ದೇವೆ ಡಿ ಜಿ ಅಂತ ಹೇಳ್ತೀವಿ ಶಾರ್ಟ್ ಹೆಸರಲ್ಲಿ ಡಿ ಜಿ ಡಿ ಜಿ ಅಂತ. ಅವರ ಗಣಿತ ಶಿಕ್ಷಣವನ್ನ ನೀವು ಯಾರಾದ್ರೂ ಕೇಳಿದ್ರೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಪಿನ್ ಡ್ರಾಪ್ ಸೈಲೆನ್ಸ್, ಒಂದು ಚೂರು ಸೂಜಿ ಬಿದ್ರು ಕೂಡ ಕೇಳುವಂತ ಒಂದು ವ್ಯಕ್ತಿತ್ವ, ಆ ಒಂದು ಶಿಕ್ಷಕರ ಗುಣ ಏನಿತ್ತು ಅಂತ ಹೇಳಿದ್ರೆ ಎಲ್ಲ ಶಿಕ್ಷಕರು ಅಷ್ಟೇ. ಅಷ್ಟೇ ಆ ರೀತಿಯ ಒಂದು ವಿದ್ಯಾವನ್ನ ನಾವು ಅವರ ಹತ್ರಕ್ಕೆ ಪಡೆದಿರ್ತಕ್ಕಂಥ ನಾವೇ ಧನ್ಯರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಆ ರೀತಿಯ ಒಂದು ಶಿಕ್ಷಣವನ್ನ ನಮ್ಗೆ ಆ ಮೌಲಿಕ ಶಿಕ್ಷಣ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.